ನಮಸ್ಕಾರ ಸ್ನೇಹಿತರೆ, ಜೀವನ ಅಂದರೆ ಏನು? ಸರಳವಾಗಿ ಹೇಳೋದಾದರೆ ಎರಡು ರೀತಿಯಲ್ಲಿ ಇದನ್ನು ವಿವರಿಸ್ಬೋದು. ಮೊದಲನೇದಾಗಿ, ಪ್ರತಿಯೊಬ್ಬರೂ ಅವರ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸೋದು ಒಂದನೇದು. ಎರಡನೇದು, ನಾಳೆಯನ್ನು ಮರೆಯುವುದು. ಒಂದನೇದು ಪ್ರತಿಯೊಬ್ಬರು ಕೂಡ ತುಂಬ ಸುಲಭವಾಗಿ ಅರ್ಥ ಆಗುತ್ತೆ. ಆದರೆ ಎರಡನೇದರಲ್ಲಿ ಅಷ್ಟು ಸುಲಭವಾಗಿ ಎಲ್ಲರಿಗೂ ಅರ್ಥ ಆಗಲ್ಲ. ನಾಳೆಯನ್ನು ಮರೆಯುವುದು ಅಂದರೆ ಏನು? ನಾಳೆಯನ್ನು ಮರೆಯುವುದೇ ಜೀವನವ? ಈ ರೀತಿಯಾದಂಥ ಪ್ರಶ್ನೆಗಳು ಹುಟ್ಟುತ್ತೆ. ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಯೋಚನೆ ಮಾಡಿದಾಗ ಅಂತಿಮವಾಗಿ ಒಂದು ರಿಸಲ್ಟ್ ಸಿಗುತ್ತೆ. ಆ ರಿಸಲ್ಟು ತುಂಬ ಅದ್ಭುತವಾಗಿದೆ. ಆ ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನಾಳೆಯನ್ನು ಮರೆಯುವುದಂದರೆ ಏನು ಅಂದರೆ, ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಸೋತವ್ರು ಎಲ್ಲರೂ ಯಾವ ರೀತಿಯಾದಂಥ ಯೋಚನೆಯನ್ನು ಮಾಡಿರ್ತಾರೆ, ಮಾಡ್ತಿರ್ತಾರೆ ಅಂದರೆ, ಇವತ್ತಿನ ದಿನವನ್ನು ನಾಳೆಯ ಚಿಂತೆಯಲ್ಲಿ ನಾವು ಕಳೀತಿರ್ತೀವಿ. ಇವತ್ತಿನ ದಿನವನ್ನು ನಾಳೆಯ ಚಿಂತೆಯಲ್ಲಿ ಯಾರ್ಯಾರು ಕಳೀತಾರೋ ಅವ್ರಿಗೆಲ್ಲರಿಗೂ ಕೂಡ ಗೆಲುವು ಅನ್ನೋದು ಸಿಗಲ್ಲ, ಖಂಡಿತ ಸೋಲನ್ನು ಅನುಭವಿಸ್ಲೇಬೇಕಾಗತ್ತೆ. ಕಾರಣ, ಇವತ್ತಿನ ಈ ಸಮಯವನ್ನು ನಾಳೆಯ ಚಿಂತೆಯಲ್ಲಿ ನಾವು ಕಳೆಯುವಾಗ ನಾವು ಯಾವುದೇ ಒಂದು ಕೆಲಸವನ್ನು ಮಾಡ್ತಿದ್ರು ಕೂಡ ಆ ಕೆಲಸ ಮನಸ್ಪೂರ್ವಕವಾಗಿ ಶ್ರದ್ಧೆಯಾಗಿ ನಮ್ಮಿಂದ ಮಾಡೋಕ್ಕಾಗಲ್ಲ. ಯಾವುದೇ ಕೆಲಸ ಇರ್ಬೋದು, ಬರವಣಿಗೆ ಇರ್ಬೋದು, ಓದುವುದಿರ್ಬೋದು, ಡ್ರೈವಿಂಗ್ ಇರ್ಬೋದು, ಇನ್ಯಾವುದೇ ಇರ್ಬೋದು, ಅವರವರು ಮಾಡುವಂಥ ಕೆಲಸಗಳು ಅವರವರಿಗೆ ಅನುಗುಣವಾಗಿ ಆ ಕೆಲಸಗಳನ್ನು ಶ್ರದ್ಧೆಯಿಂದ ಮನಸಾರೆ ಸರಿಯಾಗಿ ಮಾಡದೇ ಇದ್ದ ಕಾರಣ ಆ ಕೆಲಸಗಳು ಸರಿಯಾಗಿ ಆಗಲ್ಲ. ಆ ಕೆಲಸಗಳು ಸರಿಯಾಗಿ ಆಗದೇ ಇದ್ದಾಗ ಇನ್ನಷ್ಟು ಗೊಂದಲಗಳು ಸೃಷ್ಟಿಯಾಗುತ್ತೆ, ಒತ್ತಡಗಳು ಅತಿ ಹೆಚ್ಚಾಗುತ್ತೆ. ಒತ್ತಡಗಳು ಅತಿ ಹೆಚ್ಚಾದಾಗ ಮನಸ್ಸು ಬೇರೆ ಬೇರೆ ಕಡೆಗೆ ವಾಲುತ್ತೆ. ಕೆಲವೊಬ್ಬರು ದುಶ್ಚಟಗಳಿಗೆ ಅವರನ್ನವರು ತೊಡಗಿಸ್ಕೊಂಡ್ರೆ, ಇನ್ನು ಕೆಲವೊಬ್ರು ಬೇರೆದೇ ರೀತಿಯಾದಂಥ ವಿಚಾರಗಳಿಗೆ ಅವರನ್ನವರು ತೊಡಗಿಸ್ಕೊಳ್ತಾರೆ. ದುಶ್ಚಟಕ್ಕೆ ಅವರನ್ನವರು ತೊಡಗಿಸಿಕೊಂಡಾಗ ಮನೆಯಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಸಮಾಜದಲ್ಲಾಗಿರ್ಬೋದು, ಅವರಿಗೆ ಆ ಉತ್ತಮವಾದಂಥ ಗೌರವಗಳು ಸಿಗಲ್ಲ. ಮನೆಯಲ್ಲಿ, ಕುಟುಂಬದಲ್ಲಿ, ಸಮಾಜದಲ್ಲಿ ಉತ್ತಮವಾದಂಥ ಗೌರವಗಳು ಸಿಗದೇ ಇದ್ದಾಗ ಇನ್ನಷ್ಟು ಒತ್ತಡಗಳು ಜೀವನದ ಮೇಲೆ ಬೀಳುತ್ತೆ. ಇನ್ನಷ್ಟು ಒತ್ತಡಗಳು ಜೀವನದ ಮೇಲೆ ಬಿದ್ದಾಗ ಅತಿ ಹೆಚ್ಚಾಗಿ ದುಶ್ಚಟಕ್ಕೆ ಅವರನ್ನು ಅವರು ತೊಡಗಿಸ್ಕೊಳ್ತಾರೆ. ಅತಿ ಹೆಚ್ಚಾಗಿ ದುಶ್ಚಟಗಳಲ್ಲಿ ಅವರನ್ನು ಅವರು ತೊಡಗಿಸಿಕೊಂಡಾಗ ಆರೋಗ್ಯ ಕೈ ಕೊಡುತ್ತೆ. ಆರೋಗ್ಯ ಕೈ ಕೊಟ್ಟ ನಂತರ ಅಲ್ಲಿಗೆ ಎಲ್ಲವೂ ಕೂಡ ಮುಗಿಯುತ್ತೆ. ಜೀವನದ ಸೋಲಿನ ಕಟ್ಟ ಕಡೆಯ ಸಮಯ ಅದಾಗಿರುತ್ತೆ. ಇಲ್ಲಿಯವರೆಗೂ ಕೂಡ ಬರಲು ಮೂಲ ಕಾರಣ ಇವತ್ತಿನ ದಿನವನ್ನ ನಾಳೆಗೆ ಚಿಂತೆಯಲ್ಲಿ ಕಳೆದಿರುವುದೇ ಇದಕ್ಕೆ ಕಾರಣ. ಅದೇ ಇವತ್ತಿನ ದಿನವನ್ನು ನಾಳೆಯ ಚಿಂತೆಯಲ್ಲಿ ಕಳೆಯದೇ ಇದ್ದಾಗ ಯಾವ ರೀತಿಯಾದ ರಿಸಲ್ಟ್ಗಳು ಬರುತ್ತೆ ಅನ್ನೋದನ್ನು ಕೂಡ ನೋಡೋಣ ಸ್ನೇಹಿತರೆ. ಇವತ್ತಿನ ದಿನವನ್ನು ನಾಳೆಯ ಚಿಂತೆಯಲ್ಲಿ ಕಳೆಯದೇ ಇದ್ದಾಗ ಇವತ್ತು ನಾವು ಮಾಡುವಂಥ ಕೆಲಸಗಳ ಮೇಲೆ ಸಂಪೂರ್ಣವಾಗಿ ಶ್ರದ್ಧಾ ಭಕ್ತಿಯಿಂದ ಆ ಕೆಲಸವನ್ನು ನಾವು ಮಾಡ್ತೇವೆ. ನಾವು ಮಾಡುವಂಥ ಕೆಲಸವನ್ನು ಮನಸ್ಸಾರೆ ಶ್ರದ್ಧಾ ಭಕ್ತಿಯಿಂದ ಆ ಕೆಲಸವನ್ನು ಮಾಡಿದಾಗ ಆ ಕೆಲಸದಲ್ಲಿ ಸಿಗುವಂತ ಆ ತೃಪ್ತಿ ಅನ್ನುವ ಒಂದು ಅಂಶ ಇನ್ನಷ್ಟು ಎನರ್ಜಿಯನ್ನ ಅದು ನಮಗೆ ತಂದುಕೊಟ್ಟಾಗ ಉತ್ತಮವಾಗಿ ಮತ್ತು ಹೆಚ್ಚಿನ ಕೆಲಸವನ್ನ ಮಾಡಕ್ಕೆ ಸಹಕಾರ ನೀಡುತ್ತೆ. ಈ ಸಹಕಾರ ಪ್ರತಿದಿನ ನಿರಂತರವಾಗಿದ್ದಾಗ ಅದು ನಮ್ಮನ್ನ ಗೆಲುವಿನ ಕಡೆಗೆ ಕೊಂಡೋಗುತ್ತೆ. ನಾವು ಗೆಲ್ಲುತ್ತಿರುವಾಗ ಗೆದ್ದ ನಂತರ ನಮ್ಮ ಜೊತೆ ಎಲ್ಲರೂ ಇರ್ತಾರೆ, ಮನೆಯವರು ಇರ್ತಾರೆ, ಕುಟುಂಬದವರು ಇರ್ತಾರೆ, ಸಮಾಜನೇ ಇರುತ್ತೆ, ಇವರೆಲ್ಲರೂ ಕೂಡ ನಮ್ಮ ಜೊತೆಲಿರ್ತಾರೆ. ನಾವು ಗೆದ್ದ ನಂತರ ಇವರೆಲ್ಲರೂ ನಮ್ಮ ಜೊತೆ ಇರುವಾಗ ಇನ್ನಷ್ಟು ಹೆಚ್ಚಿನ ಎನರ್ಜಿ ನಮ್ಗೆ ಸಿಗುತ್ತೆ. ಆ ಎನರ್ಜಿ ನಮ್ಮನ್ನ ದೊಡ್ಡ ದೊಡ್ಡ ಸಾಧನೆಯನ್ನ ಮಾಡುವ ದಾರಿಗೆ ಅದು ಕರೆದುಕೊಂಡೋಗುತ್ತೆ. ಇವತ್ತು ನಮ್ಮ ದೇಶದಲ್ಲಿ ಯಾರೆಲ್ಲ ಅತಿ ದೊಡ್ಡ ಸಾಧನೆಗಳನ್ನ ಮಾಡಿದರೋ ಅವರ ಎಲ್ಲರ ಆ ಸಾಧನೆಯ ರಹಸ್ಯ ಇದೇ ಆಗಿದೆ. ನಾಳಿನ ಚಿಂತೆಯನ್ನು ಬಿಟ್ಟು ಇವತ್ತಿನ ದಿನವನ್ನ ಸರಿಯಾಗಿ ಉಪಯೋಗಿಸಿಕೊಂಡದ್ದೇ ಅವರ ಗೆಲುವಿನ ರಹಸ್ಯವಾಗಿದೆ. ಇಲ್ಲಿ ಇನ್ನೊಂದು ವಿಚಾರವನ್ನ ನಾವು ಸೂಕ್ಷ್ಮವಾಗಿ ಗಮನಿಸುವಂತ ಒಂದು ಅಂಶ ಇದೆ. ಅದು ಏನು ಅಂದ್ರೆ, ನಾವು ಇವತ್ತು ಕೆಲಸ ಮಾಡೋದು ಅದು ಇವತ್ತಿನ ದಿನ ಸಾಗುತ್ತಿರುವಾಗಲೇ ನಾವು ನಾಳೆಗೋಸ್ಕರ ಇವತ್ತಿನ ದಿನದ ಕೆಲಸಗಳನ್ನ ಮಾಡ್ತಿರ್ತೇವೆ. ಈ ವಿಚಾರ ನಮ್ಮ ಅರಿವಿಗೆ ಬರದೆ ಇವತ್ತಿನ ಅಮೂಲ್ಯವಾದಂತ ಸಮಯವನ್ನ, ದಿನವನ್ನ ನಾಳೆಯ ಚಿಂತೆಯಲ್ಲಿ ವ್ಯರ್ಥವಾಗಿ ಕಳೆಯುತ್ತಿರುವುದೇ ನಮ್ಮ ಸೋಲಿಗೆ ಕಾರಣವಾಗಿದೆ. ಇಲ್ಲಿ ಸೋತವ್ರಿಗಾಗಿರ್ಬೋದು, ಗೆದ್ದವ್ರಿಗಾಗಿರ್ಬೋದು, ಜೀವನದಲ್ಲಿ ಸೋಲು, ಗೆಲುವು, ಅವಮಾನ, ಸನ್ಮಾನ ಇದೆಲ್ಲವೂ ಕೂಡ ಸಾಮಾನ್ಯವೇ. ನಾಳೆಯ ಗೆಲುವಿಗೆ ಇವತ್ತಿನ ದಿನವನ್ನ ಸರಿಯಾಗಿ ಉಪಯೋಗಿಸಿಕೊಳ್ಳಿ ಅನ್ನುವುದರ ಅರ್ಥವೇ ನಾಳೆಯನ್ನು ಮರೆತು ಬಿಡಿ ಅನ್ನುವುದರ ಅರ್ಥವಾಗಿದೆ ಅಂತ ಹೇಳ್ತಾ ವಿಡಿಯೋವನ್ನ ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದ ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.